ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಮಾತನಾಡುವ ಗಿಣಿ. ಒಂದೂರಲ್ಲಿ ಕೃಷ್ಣ ಅಂತ ಒಬ್ಬ ಹುಡುಗ ಇದ್ದ. ಅವನಿಗೆ ಹಕ್ಕಿಗಳನ್ನು ಸಾಕೋದು ಅಂದರೆ ತುಂಬ ಇಷ್ಟ ಇತ್ತು. ಒಂದಿನ ಕೃಷ್ಣ ಸಂತೆಗೆ ಹೋಗಿದ್ದ. ಅಲ್ಲಿ ಒಂದು ಮಾತಾಡೋ ಗಿಣಿ ನೋಡಿದ. ಅದನ್ನು ನೋಡಿ ಅವನಿಗೆ ತುಂಬ ಖುಷಿಯಾಗಿತ್ತು. ಆ ಗಿಣಿ ಹೆಸರು ರ್ಯಾಂಬೋ ಅಂತ ಇತ್ತು. ಅದೇ ಥರದ ಗಿಣಿನ ಅವನು ಅವನ ಗೆಳತಿ ಗೌರಿ ಮನೆಯಲ್ಲಿ ನೋಡಿದ್ದ. ಗೌರಿ ಅಪ್ಪ ಪಕ್ಕದ ಊರಿನ ಸಂತೆಯಿಂದ ಅವಳಿಗೆ ತಂದುಕೊಟ್ಟಿದ್ರಂತೆ. ಅವತ್ತಿಂದ ಕೃಷ್ಣ ಗೌರಿ ಮನೆಗೆ ದಿನ ಹೋಗಿ ಆ ಗಿಣಿನ ನೋಡಿ ಖುಷಿ ಪಡ್ತಾ ಇದ್ದ. ಅದು ಇವ್ರು ಮಾತಾಡಿದ ಹಾಗೇ ಮಾತಾಡ್ತಿತ್ತು. ಅದು ಮಾಡೋ ಮಿಮಿಕ್ರಿ ನೋಡಿ ಕೃಷ್ಣಂಗೆ ತುಂಬ ಇಷ್ಟ ಆಗಿತ್ತು. ಒಂದಿನ ಗೌರಿ ಮನೆಯಿಂದ ಬಂದಂಥ ಕೃಷ್ಣ ಅವರಮ್ಮನ ಹತ್ರ ಕೇಳ್ದ, ಅಮ್ಮ ನನಗೂ ಒಂದು ಮಾತಾಡೋ ಗಿಣಿ ಬೇಕು. ಅಮ್ಮ, ಆ ರ್ಯಾಂಬೋ ಇದೆಯಲ್ಲಮ್ಮ, ಅದು ಎಷ್ಟು ಚೆನ್ನಾಗಿ ಮಾತಾಡುತ್ತೆ ನೋಡು ಅಂತ ತಾನು ಮಾಡಿದ್ದ ವಿಡಿಯೋನ ತೋರಿಸಿದ. ಆವಾಗ ಅಮ್ಮ ಹೇಳಿದರು, ಮಗು ಹಾಗೆಲ್ಲ ಹಕ್ಕಿನ ತಂದು ಪಂಜರದಲ್ಲಿ ಕೂಡ ಹಾಕಬಾರ್ದು, ಅವನ್ನ ಫ್ರೀಯಾಗಿ ಹಾರಾಡೋದಕ್ಕೆ ಬಿಡಬೇಕು. ಅಮ್ಮ ಹೇಳಿದ ಮಾತು ಕೇಳಿ ಕೃಷ್ಣನ್ಗೆ ಸಮಾಧಾನ ಆಗಲೇ ಇಲ್ಲ. ಅವನು ತನಗೆ ಮಾತಾಡೋ ಗಿಣಿ ಬೇಕೇ ಬೇಕು ಅಂತ ಹಠ ಮಾಡ್ದ. ಅಮ್ಮನಿಗೆ ಅದು ತಿಳಿತು. ಆದರೆ ಅವರು ತಮ್ಮ ನಿರ್ಧಾರವನ್ನು ಬದಲಿಸಿಲ್ಲ. ಹೀಗೆ ಸುಮಾರು ದಿನ ಕಳೀತಾ ಇತ್ತು. ಒಂದೆರಡು ತಿಂಗಳಾದಮೇಲೆ ಒಂದಿನ ಕೃಷ್ಣ ಅವರ ಅಮ್ಮ ಆಫೀಸ್ಗೆ ಹೋಗಿ ಬರುವಾಗ ಮೆಟ್ರೋದಿಂದ ಕೆಳಗಿಳ್ಕೊಂಡು ಬರ್ತಾಯಿದ್ರು. ಆ ಮೆಟ್ರೋ ಸ್ಟೇಷನ್ ಹೊರಗಡೆ ಒಬ್ಬ ಹುಡುಗಿ ಪಂಜರದಲ್ಲಿ ಒಂದು ಗಿಣಿ ಹಿಡ್ಕೊಂಡು ಕೂತ್ಕೊಂಡಿದ್ಲು. ಆ ಪಂಜರದಲ್ಲಿ ಒಂದು ಸಣ್ಣ ಗಿಣಿ ಕಚ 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 ಅಂತ ಸದ್ದು ಮಾಡ್ತಾ ಇತ್ತು. ಆ ಹುಡುಗಿ ಏನು ಹೇಳ್ತಿದ್ಲೋ ಆ ಅದೇ ಪದನ ಆ ಗಿಣಿ ವಾಪಸ್ ಮಿಮಿಕ್ರಿ ಮಾಡ್ತಾ ಇತ್ತು. ಸೊ ಕೃಷ್ಣನಮ್ಮ ಅವಳ ಹತ್ರ ಹೋಗಿ ಆ ಗಿಣಿನ ಸೂಕ್ಷ್ಮವಾಗಿ ಗಮನಿಸಿದಾಗ ತಿಳಿತು, ಅದು ಅಸಲಿ ಗಿಣಿಯಲ್ಲ, ಅದೊಂದು ಆಟಿಕೆ ಗಿಣಿ ಅಂತ. ಅದರ ಒಳಗಡೆ ಒಂದು ಮೈಕ್ರೋ ಚಿಪ್ನ ಅಡಗಿಸಿಟ್ಟಿದ್ರು. ಅದು ತಾನು ಏನು ಕೇಳಿಸ್ಕೊಳ್ಳುತ್ತಲ್ಲ ಅದನ್ನೆಲ್ಲ ಮಿಮಿಕ್ರಿ ಮೂಲಕ ಗಿಣಿ ಪಾಠ ಒಪ್ಪಿಸ್ತಾ ಇತ್ತು. ಆ ಹುಡುಗಿ ಒಂದು ರಿಮೋಟ್ ಕಂಟ್ರೋಲ್ ಇಟ್ಕೊಂಡು ಆ ಗಿಣಿಯನ್ನ ನಿಯಂತ್ರಿಸ್ತಾ ಇದ್ಲು. ಆ ಆಟಿಕೆ ಗಿಣಿಯಂತೂ ಅಸಲಿ ಗಿಣಿ ಥರನೇ ಇತ್ತು, ಹಾಗೇ ವರ್ತಿಸ್ತಾ ಇತ್ತು, ಹಾಗೇ ಮಾತಾಡ್ತಿತ್ತು. ಆಗ ಕೃಷ್ಣನ ಅಮ್ಮನಿಗೆ ಒಂದು ಉಪಾಯ ಹೊಳಿತು.
ಹಾ, ಮಗ ಮಾತಾಡೋ ಗಿಣಿ ಬೇಕು ಅಂತ ಕೇಳ್ತಾ ಇದ್ದ. ಅದು ಆಟಿಕೆ ಆದರೆ ತಪ್ಪೇನು, ಇದನ್ನೇ ಇದನ್ನೇ ಕೃಷ್ಣನ್ಗೆ ಗಿಫ್ಟ್ ಕೊಡ್ತೀನಿ ಅಂತ ಅಂದ್ಕೊಂಡ್ರು. ಆ ಹುಡುಗಿ ಹತ್ರ ಅದ್ರ ಬಗ್ಗೆ ವಿಚಾರಿಸಿ ಅದೇ ಥರದ್ದೊಂದು ಆನ್ಲೈನ್ನಲ್ಲಿ ಕೃಷ್ಣನಿಗೋಸ್ಕರ ಬುಕ್ ಮಾಡಿದ್ರು. ಆನ್ಲೈನಲ್ಲಿ ಬುಕ್ ಮಾಡಿದ ಗಿಣಿ ಒಂದಿನ ಮನೆಗೆ ಬಂದೇ ಬಿಡ್ತು. ಆವತ್ತು ಕೃಷ್ಣ ಶಾಲೆಗೆ ಹೋಗಿದ್ದ. ಕೃಷ್ಣ ಶಾಲೆಯಿಂದ ಬರೋಷ್ಟರಲ್ಲಿ ಅಮ್ಮ ಅದನ್ನ ಅವ್ರ ಮನೆ ಹಾಲ್ನಲ್ಲಿ ಒಂದು ಮೂಲೆಯಲ್ಲಿ ತೂಗ್ಬಿಟ್ಟಿದ್ರು. ದೂರದಿಂದ ನೋಡಿದಾಗ ಅದು ಅಪ್ಪಟ ಅಸಲಿ ಗಿಣಿ ಥರನೇ ಕಾಣಿಸ್ತಾ ಇತ್ತು. ಅವತ್ತು ಕೃಷ್ಣ ಶಾಲೆಯಿಂದ ಹುಸ್ಸಪ್ಪ ಅಂತ ಬ್ಯಾಗ್ ತಂದು ಬ್ಯಾಗನ್ನ ವರಾಂಡದಲ್ಲಿಟ್ಟು ಶೂ ಬಿಚ್ಚ ಕೂತ್ಕೊಂಡಿದ್ದ. ಅಷ್ಟರಲ್ಲಿ ಒಂದು ಮುದ್ದಾದ ಗಿಣಿಯ ಶಬ್ದ ಕೇಳಿಸ್ತು. Hi Krishna, welcome home. Hi Krishna, welcome home. ಈ ಗಿಳಿ ಶಬ್ದ ಕೇಳಿ ಕೃಷ್ಣನಿಗೆ ಉತ್ಸಾಹ ಬಂತು. ಎಲ್ಲಿಂದ ಬರ್ತಾ ಇದೆಯಪ್ಪ ಈ ಶಬ್ದ ಅಂತ ಮನೆಯೆಲ್ಲ ನೋಡ್ತಾ ಇದ್ದ ಹಾಗೆ ಅವ್ರ ಮನೆಯ ಹಾಲ್ನಲ್ಲಿ ಒಂದು ಗಿಣಿ ತೂಗ್ತಾ ಇತ್ತು ಪಂಜರದಲ್ಲಿ. ಆಗ ಕೃಷ್ಣ, ಅಮ್ಮ ತುಂಬ thanks ಅಮ್ಮ, ನಾನು ಕೇಳಿದಂಥ ಗಿಣಿನೇ ತಂದಿದ್ದೀರಾ ನೀವು ಅಮ್ಮ, thank you ಅಂತ ಅವನು ಖುಷಿಪಟ್ಟ. ಅದನ್ನು ನೋಡಿ ಅಮ್ಮನೂ ಸಂತೋಷಪಟ್ಟರು. ಅವರು ಗಿಣಿ ಕಡೆ ತಿರುಗ್ತಾ, ಹಲೋ, ಇವನೇ ನನ್ನ ಮಗ ಕೃಷ್ಣ, ಇನ್ನು ಮುಂದೆ ನಿನ್ನ ಹೊಸ ಫ್ರೆಂಡ್ ಅಂತ ಗಿಣಿಗೆ ಪರಿಚಯ ಮಾಡಿಸಿದ್ರು. ನಿನ್ನ ಹೊಸ ಫ್ರೆಂಡ್, ನಿನ್ನ ಹೊಸ ಫ್ರೆಂಡ್ ಅಂತ ಗಿಣಿ ಅದನ್ನೇ ಮತ್ತೆ ಮತ್ತೆ ಮರು ನುಡಿತು. ಇದನ್ನ ಕಂಡು ಕೃಷ್ಣ ಸಂತೋಷದಿಂದ ಕೈ ತಟ್ಟಿ ಸಂಭ್ರಮಿಸ್ದ. ಅಮ್ಮ, ಈ ಗಿಣಿ ತುಂಬ ಸ್ಮಾರ್ಟ್, ನೀವು ಹೇಳಿದ್ದನ್ನೆಲ್ಲ ಬೇಗ ರಿಪೀಟ್ ಮಾಡ್ತಿದೆ. ಮಗು ಕೃಷ್ಣ, ಇದು ಜೀವ ಇರುವಂಥ ಅಸಲಿ ಗಿಣಿಯಲ್ಲ ಅಂತ ಅಮ್ಮ ಅದನ್ನು ಅವನಿಗೆ ತಿಳಿಸಿ ಹೇಳಿದರು. ಇದೊಂದು ಆಟಿಕೆ, ಆಗಾಗ ಚಾರ್ಜ್ ಮಾಡಬೇಕು, ತನ್ನಲ್ಲಿರೋ ಮೈಕ್ರೋಚಿಪ್ನಿಂದ ಇದು ಈ ರೀತಿ ಕೆಲಸ ಮಾಡುತ್ತೆ. ನೀನು ಹೇಳಿದ್ದನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಒಂದು ಫಿಲ್ಟ್ರ್ ಮೂಲಕ ಅದನ್ನು ರಿಪೀಟ್ ಮಾಡುತ್ತೆ. ಇದು ಅಸಲಿ ಗಿಣಿಗಿಂತಲೂ ಬೆಟರ್. ನಾವು ಅವನಿಗೆ ತಿನ್ನೋಕ್ಕೇನೂ ಕೊಡಬೇಕಾಗಿಲ್ಲ, ಆಗಾಗ ಚಾರ್ಜ್ ಮಾಡಿದ್ರೆ ಆಯಿತು. ನೋಡು ಕೃಷ್ಣ, ಈಗ ನಿನ್ಗೊಂದು ಟಾಸ್ಕ್ ಕೊಡ್ತೀನಿ, ಇದಕ್ಕೆ ನೀನೇ ಹೆಸರಿಡಬೇಕು. ಏನು ಹೆಸರಿಡ್ತೀಯಾ?
ಆಗ ಕೃಷ್ಣ, ಅಮ್ಮ ಇದ್ರ ಹೆಸರು ಸ್ವೀಟಿ, ಸ್ವೀಟಿ ಅಂತ ಹೆಸರಿಟ್ಟು ಅವನು ರಿಮೋಟ್ ಇಟ್ಕೊಂಡು ಸ್ವೀಟಿ ಜೊತೆಗೆ ಕಾಲ ಹರಟೆ ಮಾಡ್ತಾ ಕಾಲ ಕಳೀತಾ ಇದ್ದ. ಮಾರನೇ ದಿನ ಕೃಷ್ಣನ ಗೆಳೆಯರೆಲ್ಲ ಅವನ ಮನೆಗೆ ಬಂದಾಗ ಅವನು ಹೆಮ್ಮೆಯಿಂದ ಸ್ವೀಟಿಯನ್ನು ತೋರಿಸ್ತಾ, ನೋಡಿದ್ರಾ, ಇದೇ ನನ್ನ ಮಾತಾಡೋ ಹೊಸ ಗಿಣಿ ಅಂತ ಪರಿಚಯ ಮಾಡಿಸಿದ. ನೋಡಿ ಫ್ರೆಂಡ್ಸ್, ಅದನ್ನು ಕೆಳಗೆ ತರಕ್ಕಾಗೋದಿಲ್ಲ, ಇಲ್ಲಿಂದಲೇ ಅದನ್ನು ಮಾತಾಡಿಸ್ಬೇಕು ಅಂತ ಕೃಷ್ಣ ಹೇಳ್ದ. ಇಲ್ಲಿಂದಲೇ ಅದನ್ನ ಮಾತಾಡಿಸ್ಬೇಕು ಅಂತ ಸ್ವೀಟಿ ಅದನ್ನೇ ಮರು ನುಡೀತು. ಇದಂತೂ ಅದ್ಭುತ. ಹೇ ಕೃಷ್ಣ, ನಿನ್ ಗಿಣಿ ಗೌರಿ ಗಿಣಿಗಿಂತ ಸ್ವಲ್ಪ ಚಿಕ್ಕದು ಅಂತ ಮುಕುಂದ್ ಹೇಳ್ದ. ಆಗ ಗೌರಿಗೆ ಅದನ್ನು ಕಂಡು ಅಸೂಯೆ ಆಯಿತು. ಅವಳು ತಕ್ಷಣ ಮನೆಗೆ ಹೋಗಿ, ತನ್ನ ಗಿಣಿ ಸ್ಮಾರ್ಟ್ ಅಲ್ಲ ಅಪ್ಪ, ನನ್ನ ಗಿಣಿ ಸ್ಮಾರ್ಟ್ ಅಲ್ಲ ಅಂತ ಅಪ್ಪನ ಹತ್ರ ಹೋಗಿ ಅಳ್ತಾ ಇದ್ಲು. ಆಗ ಅವರಪ್ಪ ಹೇಳಿದರು, ನೋಡು ಗೌರಿ, ಅಸಲಿ ಗಿಣಿಗಳು ಹಾಗೆಲ್ಲ ವಟ ವಟ ಅಂತ ತಕ್ಷಣ ನಾವು ಹೇಳಿದ್ದನ್ನ ರಿಪೀಟ್ ಮಾಡೋದಿಲ್ಲ. ಅದೊಂದು ಯಾಂತ್ರಿಕ ಆಟಿಕೆ ಸಾಮಾನು. ಇತ್ತೀಚೆಗೆ ಆಧುನಿಕ ಟೆಕ್ನಾಲಜಿ ಪ್ರಕಾರ ಇಂಥ ಹೊಸ ಆಟಿಕೆಗಳನ್ನು ತಯಾರು ಮಾಡ್ತಾರೆ. ಮುಂದಿನ ಸಲ ನೀನು ಕೃಷ್ಣನ ಮನೆಗೆ ಹೋದಾಗ ಇದನ್ನು ಸೂಕ್ಷ್ಮವಾಗಿ ಗಮನಿಸು ಅಂತ ಹೇಳಿದರು. ಮಾರನೇ ದಿನ ಗೌರಿ ಕೃಷ್ಣನ ಮನೆಗೆ ಆಟ ಆಡಕ್ಕೆ ಬಂದಾಗ ನಿಧಾನಕ್ಕೆ ಅದನ್ನು ತದೇಕ ಚಿತ್ತದಿಂದ ಗಮನಿಸಿದ್ಲು. ಕೃಷ್ಣ, ಸ್ವಲ್ಪ ನೀರು ತಗೊಂಡು ಬಾರೋ ಅಂತ ಕೇಳಿದ್ಲು. ಕೃಷ್ಣ ನೀರು ತರಕ್ಕೆ ಹೋದಾಗ ಅವಳು ಒಂದು ಸ್ಟೂಲನ್ನು ತಂದು ಆ ವರಾಂಡದಲ್ಲಿ ಎತ್ತರ ಎತ್ತರದ ಜಾಗದಲ್ಲಿ ಗಿಣಿನ ತೂಗ್ಬಿಟ್ಟಿದ್ರಲ್ಲ, ಸ್ವೀಟಿ ಗಿಣಿನ, ಅದನ್ನು ತಲೆ ಎತ್ತಿ ನೋಡಿದ್ಲು. ಸೂಕ್ಷ್ಮವಾಗಿ ಗಮನಿಸಿದಾಗ ಆ ಸ್ವೀಟಿ ಸ್ವಲ್ಪನೂ ಮೂಮೆಂಟ್ ಇಲ್ದೇನೆ ಸ್ಟ್ಯಾಂಡ್ ಆಗಿ ಸ್ಟಿಲ್ ಆಗಿ ನಿಂತಿದ್ಲು. ಆ ಅಸಲಿ ಗಿಣಿಯ ಒಡನಾಟ ಇದ್ದಂಥ ಗೌರಿಗೆ, ಇದು ಏನಪ್ಪ ಇದು, ಈ ಗಿಣಿ ಒಂಚೂರು ಮೂವ್ ಮಾಡಲ್ಲ, ಇಲ್ಲಕ್ಕೆ ಹಣ್ಣು ಹಾಕಿಲ್ಲ, ನೀರು ಇಟ್ಟಿಲ್ಲ, ಏನೂ ಇಲ್ವಲ್ಲ, ಓ ಬಹುಶಃ ಈ ಗಿಣಿ ಈಗ ನಿದ್ದೆ ಮಾಡ್ತಾ ಇರ್ಬೋದು, ಆದರೆ ಆಹಾರ ನೀರು ಇಲ್ಲದೆ ಹೇಗೆ ಬದುಕುತ್ತೆ ಅಂತ ಅಂದ್ಕೊಂಡು ವಿಚಿತ್ರ ಆಯಿತು. ಆದರೆ ಈ ವಿಷಯನ ಕೃಷ್ಣನ ಹತ್ರ ಕೇಳೋದಕ್ಕೆ ಗೌರಿಗೆ ಸಂಕೋಚ ಆಯಿತು. ಅಪ್ಪ ಹೇಳ್ದಾಗೆ ಇದು ಆಟಿಕೆ ಗಿಣಿಯಾಗಿದ್ದರೆ ಇದಕ್ಕೆ ರಿಮೋಟ್ ಇರಬೇಕಲ್ಲ, ಎಲ್ಲಿದೆ ರಿಮೋಟು ಅಂತ ಎಲ್ಲ ಕಡೆ ಹುಡುಕಿದ್ಲು. ಆದರೆ ರಿಮೋಟ್ ಸಿಗಲೇ ಇಲ್ಲ. ಯಾಕಂದರೆ ರಿಮೋಟ್ ಯಾವಾಗಲೂ ಕೃಷ್ಣನ ಜೇಬಲ್ಲೇ ಇರ್ತಾ ಇತ್ತು.
ಒಂದು ವಾರ ಆದಮೇಲೆ ಅವರು ಮತ್ತೆ ಆಟ ಆಡೋಕ್ಕೆ ಸೇರಿದರು. ಆಗ ಗೌರಿ ಕೃಷ್ಣನ್ನ ಬಾರೋ ನನ್ನ ಜೊತೆಗೆ ಆಟ ಆಡೋಕ್ಕೆ ಅಂತ ಬೇರೆ ಕಡೆ ಕರ್ಕೊಂಡೋದ್ಲು. ಉಳಿದವ್ರ ಗೆಳೆಯರೆಲ್ಲ ಕೃಷ್ಣನ ಮನೆಗೆ ಗಿಣಿ ನೋಡಕ್ಕೆ ಬಂದರು. ಬಂದು ಇವರು ಗಿಣಿಗೆ ಹೇಳ್ತಾ ಇದ್ರು, ಹೇ ಸ್ವೀಟಿ, ಕೃಷ್ಣ ಎಲ್ಲಿ ಅಂತ ಕೇಳಿದರು. ಗಿಣಿ ಉತ್ತರ ಕೊಡಲೇ ಇಲ್ಲ. ಆಮೇಲೆ ಸ್ವೀಟಿ ಊಟ ಆಯ್ತಾ ಅಂತ ಕೇಳಿದರು. ಉತ್ತರನೇ ಕೊಡಲಿಲ್ಲ. ಆವಾಗ ಇವ್ರಿಗೆ ವಿಚಿತ್ರ ಅನ್ನಿಸ್ತು, ಏನಪ್ಪ ಈ ಗಿಣಿ ಉತ್ತರನೇ ಕೊಡ್ತಾ ಇಲ್ಲ ಅಂತ. ಅಷ್ಟೊತ್ತಿಗೆ ಕೃಷ್ಣ ಗೌರಿ ಆಟ ಆಡಕ್ಕೆ ಹೋದವರು ಬಂದರು. ಆಗ ಅವ್ರ ಗೆಳೆಯರೆಲ್ಲ ಕೇಳಿದರು, ಏನೋ ಕೃಷ್ಣ ನಿನ್ನ ಸ್ವೀಟಿ ಮಾತಾಡ್ತಾನೆ ಇಲ್ಲ ಅಂದಾಗ ಕೃಷ್ಣ ಹೇಳ್ದ, ಹೇಯ್ ನನ್ನ ಸ್ವೀಟಿ ನಾನು ಇಲ್ಲದೇ ಇದ್ದರೆ ಮಾತಾಡೋದೇ ಇಲ್ಲ ಕಣ್ರೋ, ಇವಾಗ ನೋಡಿ ಅಂಥೇಳಿ ನನ್ನ ಜೋಬಲ್ಲಿದ್ದ ರಿಮೋಟನ್ನು ಆನ್ ಮಾಡಿ ನಿಂತ್ಕೊಂಡ. ಆಗ ಗೆಳೆಯರೆಲ್ಲ ಮಾತಾಡಿದಾಗ ಸ್ವೀಟಿ ಅವ್ರು ಮಾತಾಡಿದ್ದನ್ನ ರಿಪೀಟ್ ಮಾಡ್ತು. ಆಗ ಕೃಷ್ಣ ಹೇಳ್ದ, ನೋಡ್ರೋ ಇದು ನಿಜವಾದ ಗಿಣಿ ಅಲ್ಲ, ಇದು ಆಟಿಕೆ ಗಿಣಿ, ಇದಕ್ಕೆ ರಿಮೋಟ್ ಕಂಟ್ರೋಲಿಂದ ನಾವು ಕಂಟ್ರೋಲ್ ಮಾಡಬೇಕಾಗತ್ತೆ. ಆಗ ಗೆಳೆಯರೆಲ್ಲ, ಓ ಕೃಷ್ಣ, ಇಷ್ಟು ದಿನ ನೀನು ನಮ್ಮನ್ನ ಏಪ್ರಿಲ್ ಫೂಲ್ ಮಾಡಿದ್ಯಾ ಅಂತ ಮುಕುಂದ ಹೇಳ್ದ. ಆಗ ಹೌದು ಕಣ್ರೋ, ಜೀವ ಇಲ್ಲದ ಗಿಣಿಯಾದರೂ ಇದು ನನಗೆ ತುಂಬ ಇಷ್ಟ ಆಯಿತು. ಹೌದಾ ಕೃಷ್ಣ ಅಂತ ಗೌರಿ ಹೆಗಲ ಮೇಲೆ ಕೈ ಹಾಕೊಂಡು ಕೇಳಿದ್ಲು. ಹೌದು ಗೌರಿ, ನಾವು ನಿಜವಾದ ಗಿಣಿನ ತಗೊಂಡ್ರೆ ಅದಕ್ಕೆ ತರಬೇತಿ ನೀಡೋದು, ಆರೈಕೆ ಮಾಡೋದು ಕಷ್ಟ ಆಗುತ್ತೆ. ಆಗ ಗೌರಿ ಹೇಳಿದ್ಲು, ಹೌದಪ್ಪ, ರ್ಯಾಂಬೋನ ಸಾಕೋದು ಸುಲಭನೇ ಇಲ್ಲ, ನೋಡು ನಿಮ್ಮ ಸ್ವೀಟಿನ ಚಾರ್ಜ್ ಮಾಡಿದರೆ ಮುಗೀತು ಅಂತ ಹೇಳಿದ್ಲು. ಅದಪ್ಪ ನಿಜವಾದ ಆಧುನಿಕ ತಂತ್ರಜ್ಞಾನ ಅಂತ ಕೃಷ್ಣ ಆ ಸ್ವೀಟಿನ ಪಂಜರದಿಂದ ಕೆಳಗಿಳಿಸಿದ. ಸ್ವೀಟಿ ಕೂಡ ಕೃಷ್ಣ ಹೇಳಿದ ಮಾತನ್ನ ರಿಪೀಟ್ ಮಾಡ್ತಾ, ಅದಪ್ಪ ನಿಜವಾದ ಆಧುನಿಕ ತಂತ್ರಜ್ಞಾನ ಅಂತ ರಿಪೀಟ್ ಮಾಡ್ತು. ಆಗ ಗೆಳೆಯರೆಲ್ಲ ಜೋರಾಗಿ ನಕ್ರು. ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.